ಆಯ್ ಚೆಂಡು ಚೆಂಡು ನೆಟ್ವರ್ಕ್ ಉಂಡು. ನೆಟ್ವರ್ಕ್ ಅಸ ಅಸ ನೆಟ್ವರ್ಕ್ ಅಸ. ಅನ ಸಂಡೆ ದಾದ ಕಜಿಪು ಒಂಜೆ ಒಂಜೆ ಉಪ್ಪುಂಡು ಲೈಕ್ ಇರುವರ್ತೆ ಬೈದಿನಿ ಬೇತೆ ಏರ್ಲ ಬೈಜಿ. ಅಯ್ಯೋ ಬೇರೆ ಫೋಟೋ ಹಾಕಿ ಮಾರ್ರೆ. ದಾಯೆಗ್ ಉಂದೆಡೆಜ್ಜ ಶನಿದೇವೆರ್ನ ಅಂದೆ ಏರ್ ಮಾರ್ರೆ ಕುಡೊಂಜಿ ಲೈಕ್ ಎಂಚ ತೋಜೊಂದುಂಡು ಶೋ. ವಾರೆ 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 ವಾ. ಬೇತೆ ಫೋಟೋ ಅಂಚ ಮೆಸೇಜ್ ತೋಜಿಂದ. ಓಕೆ ಓಕೆ ಬೇತೆ ಪಾಡ್ಗ. ಒಂದು ಓಕೆ ಅತೆ.
ಇಲ್ಲಾಡು ಉಲ್ಲರ? ಆ ಇಲ್ಲಾಡುಲ್ಲ, ಇಲ್ಲಾಡು ಇಲ್ಲ ಕಿತ್ತೆ ಬತ್ತೀನಿ. 20 ಜನ ಉಲ್ಲೇರು, 20 ಜನ ಐಟುಡು ಉಲ್ಲೇರು. ಮೆಸೇಜ್ ಮಲ್ಪುಲೆ, ಲೈಕ್ ಕೊಡ್ರಿ, ಲೈಕ್ ಕೊಡಿ, ಮೆಸೇಜ್ ಮಾಡಿ. 20 ಜನನು ಲೈಕ್ ಕೊಡಿ, ಮೆಸೇಜ್ ಮಾಡಿ. ಅಯ್ಯೋ ರಾಮ, ಮೆಸೇಜ್ ಓದಿ. ಹಾಂ, ಮೆಸೇಜ್ ಓದೊಂದಿಲ್ಲ, ಓದೊಂದಿಲ್ಲ, ಓದೊಂದಿಲ್ಲ. ಚೆಂಡು ದೊಡ್ಡಪ್ಪ ಕಮಿಂಗ್. ದೊಡ್ಡಪ್ಪ ಡ್ಯಾನ್ಸ್ ಮಲ್ತೊಂದು ಬರ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಬರ್ತಿದ್ದಾರೆ. ಯಾವುದಾದರೂ ಓಕೆ. ಚೆಂಡು ಸೂಪರ್ ಸೂಪರ್ ಸೂಪರ್. ದೊಡ್ಡಪ್ಪ ಸೂಪರ್, ಚೆಂಡು ಸೂಪರ್. ದೊಡ್ಡಪ್ಪ ಅವರೇ, ಒಂದು ಎರಡು ಸಲ ಬಟನ್ ಇದಕ್ಕೆ ಮೊಬೈಲ್ಗೆ ಬಡಿಯಿರಿ ಆಯ್ತಾ? ಎರಡು ಸಲ ಒಂದು ಬೆರಳಲ್ಲಿ ಬಟನ್ ಹೊಡೆಯಿರಿ ಮೊಬೈಲ್ಗೆ, ಒಂದೇ ಬೆರಳಲ್ಲಿ. ಸೂಪರ್ ಸೂಪರ್ ದೊಡ್ಡಪ್ಪ, ಸೂಪರ್ ಸೂಪರ್ ದೊಡ್ಡಪ್ಪ, super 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 super. 13 ಜನ ಇದ್ದಾರೆ. 13 ಜನರಲ್ಲಿ ಇಬ್ಬರೇ ಲೈಕ್ ಕೊಟ್ಟದ್ದು. ಟಂಕ ಟಂಕ ಡಂಕ ಟಂಕ. ಶೈಲು ಹುಡುಗಿ ಇದ್ರೆ ನೋಡಿ ಯಾರಾದರೂ. ಅಯ್ಯಯ್ಯೋ, ನೋ ಹುಡುಗಿ, ಹುಡುಗಿ ನೋ, ನೋ ಹುಡುಗಿ. ನಾನು ಮುಗ, ನನಗೆ ಕಿವಿ ಕೇಳಿಸಲ್ಲ. ನನಗೆ ಮಾತಾಡಲಿಕ್ಕೆ ಅಷ್ಟೇ ವಾಯ್ಸ್ ಬರುದು, ಅದಕ್ಕಿಂತ ಜಾಸ್ತಿ ವಾಯ್ಸ್ ಬರಲ್ಲ. ಸೂಪರ್ ಸೂಪರ್ ಚೆಂಡು. ಹುಡುಗಿ ಬೇಡ. ಏ ಏ, ಫೋಟೋ ತೆಗಿತೇನೆ ನಾನು. ಬೇಡ ಬೇಡ, ಕ್ಯಾನ್ಸಲ್ ಕ್ಯಾನ್ಸಲ್. ಓ ದೇವರೇ, ಚೆಂಡು ಒಲ್ಪ ಮಾರ ಗೆಪ್ಪು ನೋವೇನು ತೆಗೆ. ನೀವು ಮೂಗ ಇದ್ದೀರಿ, ನಿಮಗೆ ಕಿವಿ ಕೇಳಲ್ವಾ? ನಾನು ಮೂಗ ಅಲ್ಲ, ನಾನು ಸರಿ ಇದ್ದೇನೆ. ದುಡ್ಡು ಇದೆ, ಮನೆ ಇದೆ. ದುಡ್ಡಿಲ್ಲ, ದುಡ್ಡು ಸಂತಾನಿಲ್ಲ. ದುಡ್ಡು ಅಂದರೆ ಏನಂತಲೇ ಗೊತ್ತಿಲ್ಲ ನನಗೆ. ಮನೆಯೂ ಇಲ್ಲ. ಮನೆ ಒಂದು ಚಿಕ್ಕದೊಂದು ಮನೆ, ಚಿಕ್ಕದಾಗಿ ಒಂದು ಮನೆ. ದುಡ್ಡಿಲ್ಲ, ಚಿಕ್ಕದಾಗಿ ಒಂದು ಮನೆ. ಬನ್ನಿ ಬನ್ನಿ, ಹುಡುಗನ ನೋಡಿ. ಏ, ಫೋಟೋಗೆ ಎಪ್ಪಡ ಚೆಂಡು, ಫೋಟೋಗೆ ಎಪ್ಪಡ ಚೆಂಡು. ಹೌದಾ, ನೀವು ಮೂಗನ? ಸುಳ್ಳು ಹೇಳ್ಬಾರ್ದು ಮೂಗ ಅಂತ. ಐದು ಜನ ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್. ಒಂದು ಬೆರಳನ್ನು ಹೀಗೆ ಇಟ್ಕೊಂಡು ಟಕ ಟಕ ಅಂತ ಹೊಡೆಯಬೇಕಂತೆ ಮೊಬೈಲ್ ಮೇಲೆ. ಆವಾಗ ಅಲ್ಲಿ ಡಬಲ್ ಟ್ಯಾಪ್ ಲೈಕ್ ಆಗುತ್ತೆ. ಚಂದ್ರಿಕಾಗೆ ಕೇಳಿ. ಚೆಂಡು ದೊಡ್ಡಪ್ಪ ಮೂಗನ? ಚೆಂಡು ಚೆಂಡು ಚಿಕ್ಕದು ಇದ್ರೂ ಪರವಾಗಿಲ್ಲ ಅನ್ನುವವರು, ಒಳ್ಳೆ ಮನಸ್ಸಿನವರು ಬನ್ನಿ. ಎಂಚಿನ ಮಾರೆ ಚೆಂಡು ಈರು ಎಂಕ್ ಪೊಣ್ಣು ತೋರ್ಚೀರು ಏನಮ್ಮ ಮುಂದಕ್ಕೆ ಎಪ್ಪಡೆ ದೊಡ್ಡಪ್ಪ ಮುಗನ ಚೆಂಡು. ಚೆಂಡು ದೊಡ್ಡಪ್ಪ ಮುಗನ. ಟಕ್ ಟಕ್ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. 3 ಲೈಕ್ ಬಂದಿದೆ. 3 ಲೈಕ್ ಕೊಟ್ಟವ್ರು comment hockey. Comment comment come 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 comment hockey. Come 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 comment hockey. ದೊಡ್ಡಪ್ಪ ದೊಡ್ಡಪ್ಪ ಮೂಗಂತ ಹೇಳುವುದು ಸುಳ್ಳಲ್ವಾ? ಹಾಗೆ ಹೇಳ್ಬಾರ್ದಲ್ವಾ? ದೊಡ್ಡ ಬಂಗ್ಲೆ ನೋಡಿ ಬರುವವರು ಬರಬೇಡಿ. ದುಡ್ಡು ಇಲ್ಲ ನನ್ನ ಹತ್ರ. ದೊಡ್ಡ ಬಂಗ್ಲೆ ನೋಡಿ ಬಂದರೆ ಅವರಿಗೆ ಏನು ಸಿಗಲ್ಲ, ಇಲ್ಲಿ ಮಣ್ಣು ಸಿಗುತ್ತೆ ಅಷ್ಟೇ. Super support, super support, super support. ಏ ಚೆಂಡು ಫೋಟೋಗೆ ಎಪ್ಪಡೇನ? ಅಯ್ಯೋ ದೇವ, ಎನ್ನ ಮರ್ಯಾದೆ ಎಪ್ಪರು ಮಾರೆ, ಮರ್ಯಾದೆ ಮೂಜಿಗಾಸು ಮಲ್ಪರು. ಬರ್ಪೆತ್ತೇನೆ ಚೆಂಡು ಇತ್ತೆ ಬರ್ಪೆ. ಇತ್ತೆ ಬನ್ನಿ ಚೆಂಡು. ಮೂಗನ ದೊಡ್ಡಪ್ಪ, ದೊಡ್ಡಪ್ಪ ಮೂಗೇನಾ? ಪಾತ್ರೆ ಬರ್ಪಿಜ್ಜಾರೇಗ್. ಬನ್ನಿ ಬನ್ನಿ ದೊಡ್ಡಪ್ಪ, ರಿಟರ್ನ್ ಬನ್ನಿ. ಉಂದಿಪ್ಪಡಿ ಇರು ಮಕ್ಕರ ಬರ್ಬೇಕಡೆ ಒಡೆ ಪೊಣ್ಣು ಬಿನಿ ಮೂಲು ಕಿಸೆಟ್ ಮುಕ್ಕಾಲಿಜ್ಜಿಗೆ ಪೊಣ್ಣು ದೊರೆ ಬತ್ತೀರು. ದೊಡ್ಡಪ್ಪ ನಾನು ಹೇಗೆ ಮಾತಾಡೋದು? ಈರ್ ಮೂಗೆ ಅತ್ತಿಗೆ ಯಾರ್ ಮೂಗೆಗೆ ಚೆಂಡು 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 ಕಮ್ ಕಮ್.
ಸಾಯಿ ಶಿಶ್ ಒಲ್ಲೆರ್ ಸಾಯಿ ಶಿಶ್. ಮುಕ್ಕಾಲು ಬೇಡ, ಒಳ್ಳೆ ಮನಸ್ಸಿದ್ರೆ ಸಾಕು. ಮನಸ್ಸುಲ ಗೊತ್ತುಜ್ಜಿ ಎಡ್ಡೆ ಉಂಡ ಇಜ್ಜಂದೆನ್ನ ಎಂಕೆ ಗೊತ್ತುಜ್ಜಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಕೆಪ್ಪಿ ಕೀರ್ತಿ ಅವರನ್ನು ನೋಡಿ ಹೋಗಿ. ಜೈದೇರ್ ಶಾಯಿ ಶಾಯಿ ಸಿಸ್ಟರ್ ಇದಿಲ್ಲ ಜೈದೇರ್ ಅಂದು ಮಾರೆ ಆರೊಂಜಿ ಎಂಚಿನ ಲೈವ್ ಮಲ್ಪೆರ ಗೊತ್ತಾಪುಜಿ. ಬರಡರಿ ಅರೆಗ್ ಏತ್ ಸಲ ಪಂಡೆ ಮನ್ಪಂದೆ ಕುಲ್ಲೊಡ್ಚಿ ಲೈವ್ ಓಪನ್ ಮಲ್ತುದುಂದು ಪನ್ಯಕೇನುಜ್ಜೆರ್. ಬೇತೆ ಓಪನ್ ಫೋಟೋ ಎನ್ನಡ ಫೋಟೋ ಇಜ್ಜಿ ಬೇತೆ. ಆರ್ ಏಪಲ ಅಂಚೆನೆ ಆರ್ ಪಾತೆರ್ನು ಕಮ್ಮಿ, ಪಾತೆರ್ನು ಕಮ್ಮಿ ಅರೆ ಪಂದು ಬಂದು ಎಂಕ್ ಸಾಕಂಡ್. ಅರೆನ್ ಪಾತೆರ್ಪೊಡಿತ್ತೆ ಒಂತೆ ದಿನೊಟ್ಟು. ಅಯ್ಯೋ ರಾಮ ಅತ್ತೆ ಚೆಂಡು ಓ ಫೋಟೋ ಪಂಡ ಎನ್ನ ಫೋಟೋ ಇಜ್ಜಿ ಬೇತೆ ಎಡ್ಡೆ ಫೋಟೋ ಇಜ್ಜಿ ಇಂಚೆನೆ ನೆಪ್ಪು ಎನ್ನ ಫೋಟೋ ಇಜ್ಜಿ ಎನ್ನ ಫೋಟೋ ಪಂಡ ಇರುತ್ತೆ ಮಕ್ಕರ ಮನ್ಪುವರ್. ಇಪ್ಪಡ ಅಂಡಲ ಪಾಡುವೆ ಇರೆಗಿದಾಗಿ ಬೇಜಾರು. ಯಾರು ಐಡ್ನಲ್ಲಿ? ಐಡ್ನಲ್ಲಿ ಯಾರು? ದೊಡ್ಡಪ್ಪ ದೊಡ್ಡಪ್ಪ ಐಡಿನಲ್ಲಿ ದೊಡ್ಡಪ್ಪ ಐಡಿನಲ್ಲಿ ದೊಡ್ಡಪ್ಪ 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 ಚಿಕ್ಕಪ್ಪ ದೊಡ್ಡಪ್ಪ. ಎಂದರೆ ಏನೋ ತೊಂದರೆ. ಈರ್ನ ಬೇತೆ ಪಾಡ್ಲೆ. ಬನ್ನಿ ಬನ್ನಿ, ನನಗೆ ನಿದ್ದೆ ಬರ್ತಿದೆ. ಬತ್ತೆ ಬತ್ತೆ ಯಾನ್ ಬತ್ತೆ. ಒಂಜಿ ನಿಮಿಷ ಚೆಂಡು ಅಂಚೆನೆ ಇಪ್ಪುಲೆ. ಚೆಂಡು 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 ಕಮ್ಮು ಕಮ್ಮು ಕಮ್ಮು. ಚೆಂಡು ಬತ್ತೆ ಬತ್ತೆ ಬಲೆ ಬಲೆ ಪಾತೆರ್ಗ ಬಲೆ. ಒಂಜಿ ರಡ್ಡ್ ಪಾತೆರ ಪಾತೆರ್ಗ ಬಲೆ.
ಚೆಂಡು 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 ಬಲೆ ಚೆಂಡು ಚಾಚಿ ಚೆಂಡು ಚಾಚಿ. ಆ ಐಟ್ ಇತ್ತಿನಕುಲು ಪೂರ ಬಲೆ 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 ಬಲೆ. ನಿಕುಲು ಅಂಚ ಪೂರ ದೆಂಗುದು ಕುಲ್ಲರೆ ಬಲ್ಲಿ ಜೋಕೆಟೆತ್ತು ಬೇಲೆ ತೂಯರ ಬೇಲೆ ಆಯ್ಜಿ ಅವು. ಅವು ಬೇಲೆ ಆಯ್ಜಿ ಅವು ಮುಲ್ ಮುಲ್ತಾತೆ ಸಂಬಳ ಅವು ಪಕ್ಕಡೆ ಏನಕ್ಕೆ ವೇಸ್ಟ್. ಅವು ಒಂಚೂರು ಮಂಡೆ ಖರ್ಚು ಮಲ್ತುಂಡ ಉಂದೇ ಬೆಸ್ಟ್ ಉಂಡು ಐಡ್ದ್. ಮೂಲು ಪೂರ ಸಟ್ಟಾದಾತುಂಡತೆ. ಸಂಬಳ ಒಂತೆ ಜಾಸ್ತಿ ಇತ್ತುಂಡ ಪೋತೊಲಿ. ಸಂಬಳ ಸೇಮ್ ಉಂಡು ಅಂಚ. ಮೂಲು ಸೆಟ್ ಆತುಂಡು ಅವ್ಲು ಪೋದು ಕುಡ ಪೊಸತ್ ಸೆಟ್ ಆವೊಡತೆ ಬಾರಿ ಒಂತೆ ಬಂಗ ಆಪುಂಡು. ಸಂಬಳ ಜಾಸ್ತಿ ಇತ್ತುಂಡ ಬಂಗ ಮಲ್ಲೆಜ್ಜಿ ಬೊಕ್ಕ ದಾಯೆ ಬುಡ್ಪುನು. ಅವ್ವೇ ಇತ್ತೆ ಬೇತೆ ಕಡೆಟ್ ತೂವೊಡು ನನ ಕುಡ ಬೇತೆ ಕಡೆಕ್ ಪೋರೆಂಡು. ಈ ತಿಂಗೊಲ್ದ ರಜೆ ಮುಗಿನ ಅಂಚಾದ್ ಈ ತಿಂಗೊಲ್ ರಜೆ ಮಲ್ಪರೆ ಇಜ್ಜಿ ನನ ಬರ್ಪಿ ತಿಂಗೊಲ್ ರಜೆ ಮಲ್ಪುನು. ಒಂತೆ ಸಮಯ ನೆಟ್ಟೆ ಇಪ್ಪುಲೆ ಅವೇ ಈ ತಿಂಗೊಲು ಒಂಜಿ ಇಪ್ಪೆ ಈ ತಿಂಗೊಲು ಅದು ನೆಕ್ಸ್ಟ್ ತಿಂಗೊಲ್ದ ಸಂಬಳ ಪೋಪೆ ಅಂಚ ಮಲ್ಪುವೆ. ಸಮಯ ನೆಟ್ಟೆ ಇಪ್ಪುಲೆ ಒಂತೆ ಸಮಯ ನೆಟ್ಟೆ ಇಪ್ಪುಲೆ. ಕರುಣೆಯ ಕರುಣೆಗೆ ಬೆಲೆ ಇದೆ, ಪುಣ್ಯಕ್ಕೆ ಫಲವಿದೆ. ಒಯ್ಕ್ಲ ಎಡ್ಡೆ ಟೈಮ್ ಬರೊಡು. ಎಡ್ಡೆ ಟೈಮ್ ಎಂಕ್ಲು ಎಂಕ್ ಎಂಕ್ ಎಡ್ಡೆ ಟೈಮ್ ಏಪ ಬರ್ಪುಂಡು ಗೊತ್ತಿಜ್ಜಿ. ತೂಕ ಎಡ್ಡೆ ಟೈಮ್ ದಾಲ ಇಜ್ಜಿ ಪೂರ ಲಗಡಿಗೆ ಎತ್ತೊಂಡೆ ಎಡ್ಡೆ ಟೈಮ್ ಇತ್ತೆ ಪೂರ ಲಗಡಿಗೆ ಎತ್ತೊಂಡೆ ಯಾನ್ ಆಂಕರೊಡು ಇತ್ತೆ ಬಂಗಾರ ಉಲ್ಲೆ ಆತೆ. ಒಂಜಿ ಟೈಮ್ ಎಡ್ಡೆ ಟೈಮ್ ಇತ್ತುಂಡು ಎಂಕ್. ದೇವೆರ್ ಕೊರ್ದಿತ್ತೆರ್ ಅವೆನ್ ಒರ್ತೊಂಡ್ರೆ ಆಯಿಜಿ ಎನಡ್ದ್. ಯಾನೆ ಕಲೆ ಬಂಡೆ. ಟೈಮ್ ಬರೊಡು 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 ಕರುಣೆಗೆ ಫಲವಿದೆ ಪುಣ್ಯಕ್ಕೆ ಬೆಲೆ ಇದೆ. ಬರು ನಮ್ಮ ಕೈಟ್ ದಾಲ ಇಪ್ಪುಜಿ. ಎನ್ನ ಕೈಟ್ ಇತ್ತೆ ಇಜ್ಜಿಲ್ಲ ದಾಲ ಇಜ್ಜಿ. ದೇವೆರ್ ವರ ಕೊರ್ತೆರ್ ನನೊರ ಕೊರ್ಪೆರ್ ಇನ್ಪಿನ ನಂಬಿಕೆ ಇಜ್ಜಿ ಎಂಕ್. ದಾಯೆ ಪಂಡ ಯಾನ್ ಇತ್ತಿನ ಲಗಡಿಗೆ ಎತ್ತೊಂಡೆ. ಎನ್ನ ಸ್ಟೋರಿ ಮಲ್ಲ ಉಂಡು. ಎನ್ನ ಸ್ಟೋರಿಡ್ ಒಂಜಿ ನಾಲ್ ಪಿಕ್ಚರ್ ಗೆಪ್ಪೊಲಿ ಅಂದ್. ಭಾಗ 2, ಭಾಗ 1, ಭಾಗ 2, ಭಾಗ 3, ಭಾಗ 4 ಬಂದು. ಭಾಗ 1, ಭಾಗ 2, ಭಾಗ 3, ಭಾಗ 4, ಭಾಗ 5ಲ ಆಪುಂಡ ಅಂದ್ ಎಂಕ್ ಡೌಟ್. ಆತ್ ಮಲ್ಲ ಸ್ಟೋರಿ ಉಂಡು ಎನ್ನ.
ಹಾ ಬೊಕ್ಕ ಶೈಲು ಪಂಡ ಕುಸಾಲ. ಶೈಲು ಮಲ್ದಿನ ಕಾರ್ಬಾರ್ ಲೆಕ್ಕ ಇಜ್ಜಿ. ಆಂಡ ಪೂರೆಟ್ಲ ತಿರ್ತೇ ಬೂರ್ನಿ, ಮಿತ್ತ ಒಯಿಟ್ಲ ಬತ್ತಿನಿ ಇಜ್ಜಿ. ಸೋಲೆಂಬುದು ನಮ್ಮ ಸಾಧನೆಗೆ ಸ್ಫೂರ್ತಿಯಾಗಲೇಬೇಕು ಎಂದೆಂದಿಗೂ. ಜೀವನದಲ್ಲಿ ಸೋಲು ಯಾವ ಸ್ಟೋರಿ ಬೇಡ ನನಗೆ. ಇನ್ನು ಮುಂದೆ ಆಗುವುದರ ಬಗ್ಗೆ ಒಳ್ಳೆ ಕೆಲಸ ಮಾಡಿ. ನಾನು ಕೆಲಸ ಒಳ್ಳೆಯದೇ ಮಾಡುದು, ನನಗೆ ಕೆಟ್ಟದೇ ಆಗುದು. ನಾನು ಎಲ್ಲರಿಗೂ ಒಳ್ಳೆಯದೇ ಮಾಡುದು, ನನಗೆ ಕೆಟ್ಟದೇ ಮಾಡುದು ಎಲ್ಲರೂ. ಅದಕ್ಕೆ ಯಾರಿಗೂ ಒಳ್ಳೆಯದು ಬಯಸುವುದಿಲ್ಲ. ಬಯಸಿದರೆ ಮತ್ತೆ ಅವರನ್ನು ಮೇಲೆ ತರುವ ತನಕ ಬಿಡುವುದಿಲ್ಲ. ಚೆಂಡು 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 ಚೆಂಡು, ನೀನು ಲೈವಿಗೆ ಬರುವುದು ಯಾವಾಗ? ಪ್ರೀತಿಯ ಪಾರಿವಾಳ ಪಾರಿವಾಳ ಅರಿವೋಯ್ತು ಗೆಳೆಯ ಅರಿವೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಳಮಳ ಮಾಡಿವೋಯ್ತು ಗೆಳೆಯ ಮಾಡಿವೋಯ್ತು ಗೆಳೆಯ. ಟೆನ್ಷನ್ ಇಜ್ಜಿ. ಟೆನ್ಷನ್ ಮಲ್ತೊನ್ನ ಟೆನ್ಷನ್ ಮಲ್ತು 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 ಇತ್ತೆ ಟೆನ್ಷನ್ ಆಪುಜಿ. ಮನಸ್ಸೆಂಬುದು ಕ್ಲೀನ್ ಆಗಿದೆ, ಆದರೆ ಏನು ಮಾಡಲಿ, ನನ್ನದು ಗ್ರಾಚಾರವೇ ಸರಿಯಿಲ್ಲ. ಟೆನ್ಷನ್ ಇಚ್ಚಿತ್ತೆ. ಇತ್ತೆ ಯಾನ್ ಮರ್ಲ್ ಕಟ್ಟುನ ತೂನ ಗೊತ್ತಾಪುಜಿ ಟೆನ್ಷನ್ ಉಲ್ಲೇನ, ಟೆನ್ಷನ್ ಇತ್ತಿಲೆಕ್ಕ ಉಲ್ಲೇನ ಯಾನ್. ಜೀವನವೆಂದರೆ ಪ್ರೀತಿ ಎನ್ನೋಣ, ಲೋಕದ ಸೃಷ್ಟಿಗೆ ಪ್ರೀತಿ ಕಾರಣ. ಆ ಒಂಜಿ ನಂಬಿಕೆಡ್ ಬದುಕೊಂದುಲ್ಲೆ ಇತ್ತೆ ಆತೆ. ಆ ಒಂಜೇ ನಂಬಿಕೆಡ್ ಬದುಕೊಂದುಲ್ಲೆ, ಬೊಕ ದಾಲ ಇಜ್ಜಿ. ಜೀವನ ಖಾಲಿ ಚೊಂಬಾತುಂಡು. ಖಾಲಿ ಚೊಂಬು ಜೀವನ ನಮ್ಮ ಪುನಃ, ಖಾಲಿ ಚೊಂಬು ಜೀವನ ನಮನೆ ತುಂಬೋಡು ನಮ್ಮ ಪುನಃ. ಅಮ್ಮ ಇಜ್ಜೆರ್, ಅಮ್ಮ ಅಕ್ಕನವ್ಲು ಉಲ್ಲೆರ್. ಯಾನ್ ಒಂಚೂರು ಬತ್ತಿನಿ ಇಂಚಿ ಇಲ್ಲ ಅಂಚ ಮೋನೆ ಪಾಡಂದೆ ಮಸ್ತ್ ದಿನ ಆಂಡ್ ಅಂಚ. ಅಮ್ಮ ಅಕ್ಕ ಅಕ್ಕನವ್ಲು ಮುಲ್ಕಿ ಮುಲ್ಕಿ. ಆರ್ ನನ ಬರ್ಪಿ ತಿಂಗಳು ಬರ್ಪೆರ್.
ಅಂದೆ ಅಂದು. ಓಕೆ ಓಕೆ, ಬೊಕ್ಕ ಚೆಂಡು ವಿಶೇಷ. ಮೂಜಿ ಜನ ಆಯೆರ್, ಮೂಜಿ ಲೈಕ್ ಬೈದುಂಡು, ಕಮೆಂಟ್ ಮಾತ್ರ ಒಂಜೇ ಬರೊಂದುಂಡು. ಟಂಕಣಕ ಮಲ್ಲೇಜಿ ಮಲ್ಲೇಜಿ ನಿಕುಲು ಬಲ್ಪೊಡ್ಚಿ ಮಾತ್ರ ಅಲ್ತಿಡ್ದು ಅಲ್ತಿಡ್ದು ಬಲ್ಪೊಡ್ಚಿ, ಅಲ್ತಿಡ್ದು ಬಲ್ತರಡ ಬಂಗ ಆಪುಂಡು. ಅವ್ಲು ಎಪ್ಪುಲೆ ಯಾನ್ ಮೂಲೆ ಪಾತೆರೊಂದಿಪ್ಪೆ. ಬೊಕ ನಿಕುಲು ಅಲ್ತಿಡ್ದುಲ ಬಲ್ತರಡ ಬೇಜಾರಾಪುಂಡು ಎಂಕ್. ವಿಶೇಷ ಏನು ಇಲ್ಲ ಶೈಲು, ವಿಶೇಷ ಏನು ಇಲ್ವಾ? ನಿಕುಲು ಐಡ್ ಎಪ್ಪುಲೆ, ಅಲ್ಪನೆ ಕುಲ್ಲೆ ಅವ ಒಡೆಗ್ಲ ಬಲ್ಪರೆ ಬಲ್ಲಿ, ಅಲ್ಪನೆ ಕುಲ್ಲೆ. ನಿಕ್ಲೆ ನನ ಜಾಸ್ತಿ ಲೆಪ್ಪರೆ ಪೋಪುಜಿ, ಲೆತ್ತುಂಡ ನಿಕುಲು ಬಲ್ಪುವರಂದು ಗೊತ್ತು. ಅಲ್ಪನೆ ಕುಲ್ಲೆ, ಬಲ್ಪೊಡ್ಚಿ ಅತ್ತ ಚೆಂಡು, ಅಲ್ಪನೆ ಕುಲ್ಲಡಕುಲು ಬಲ್ಪುನ್ ಬೊಡ್ಚಿ. ಖಾಲಿ ಚೊಂಬು ಜೀವನ. ನಮ್ದು ವಿಶೇಷ ಏನು ಇರುತ್ತೆ, ನಿಮ್ಮದು ವಿಶೇಷ ಹೇಳ್ಬೇಕು. ನಮ್ಮದು ಏನು ಇಲ್ಲ ಮಾರ್ರೆ, ನಮ್ಮದು ಎಂತ, ಇವತ್ತೊಂದು ದಿವಸ ಮನೆಗೆ ಬಂದದ್ದು, ಮನೆಯಲ್ಲಿ ಅಮ್ಮ ಇಲ್ಲ, ಬೋರ್ ಬೋರು ಮನೆ. ಅಲ್ಲಯ್ಯ ಬಲ್ತೀನಿ ನಿಕ್ಲೆ ಕುಲ್ಲರ ಬನ್ನಿ ಬಲ್ಪರ ಬನ್ನಿ ಅತ್ತು ಚರ್ಬಿದ ಕತೆನೆ ಅಂದು ಬಲ್ತೀನಿ ಚರ್ಬಿದ ಕತೆನೆ ಕಲ ಬಲ್ ಬಲ್ ಬೇಗನೆ. ಅಂದಿ ಅಕ್ಲೆಗ್ ಎಂಚ ಯಾನ್ ವಾ ಯಾನ್ ತುಳುಟು ಪಂಡೆ ಮಾರ್ರೆ, ಅರ್ಥ ಆಯ್ಜ ಅಂದ್ ಕನ್ನಡಡ್ ಪಂತೊಡ ಅಂದ್. ನನರ ಬಲೆ ನನರ ಬಲೆ ನನರ ಬಲೆ ಬಲೆ ಬಲೆ. ಅಕುಲು ತೂಪುನು ಮೆಸೇಜ್ ದಾದ ಉಂಡು ಪಂಡುದು. ಒಂಚ ಮೆಸೇಜ್ ತೂದು ಬೊಕ್ಕೊಂಜಿ ಕಡೆಗೆ ಪೋದು ಪಂಡ್ರೆಗ. ಖಾಲಿ ಚೊಂಬು ಜೀವನ. ನಿಮಗೆ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಹೇಳ್ತಾ ಇದ್ದೇನೆ. ಐಡಿಗೆ ಬಂದಿದ್ದೀರಿ, ಅಲ್ಲಿಂದ ಓಡ್ಲಿಕ್ಕಿಲ್ಲ ಆಯ್ತಾ? ನನ್ನ ಲೈವ್ಗೆ ಬಂದವ್ರಿಗೆ ಓಡ್ಲಿಕ್ಕಿಲ್ಲ. ಓಡಿದ್ರೆ ಮತ್ತೆ ಇಲ್ಲಿಗೇನೆ ಎಳ್ಕೊಂಡು ಬರ್ತೇನೆ ನಾನು ಹಗ್ಗ ಹಾಕಿ. ಅಕುಲು ತೂಪುನು ಮೆಸೇಜ್ ದಾದ ಉಂಡು ಪಂಡುದು ಅಂದು ಚರ್ಬಿದ ಕತೆ ಕನು. TRD ಅಕ್ಕ ಬರಲಿಲ್ಲ ನೀವು, ನಿಮಗೆ ಉಂಟು ಇವತ್ತು ರಾತ್ರಿಗೆ ಮಲಗಲಿಕ್ಕೆ ಬಿಡುದಿಲ್ಲ. ಮತ್ತೆ ಬಂದ್ರಲ್ಲ, ಬನ್ನಿ ಬನ್ನಿ ಕೂತ್ಕೊಳ್ಳಿ, ಎಲ್ಲಿಗೆ ಹೋಗಬೇಡಿ. ನೀವು ಒಳ್ಳೆ ಮಕ್ಕಳಂತ ಗೊತ್ತುಂಟು, ಆದರೆ ಯಾಕೆ ಓಡುದು ಯಾಕೆ? ಮೆಸೇಜ್ ಹಾಕಿ, ಮೆಸೇಜ್ ಕೆಳಗೆ ಕೆಳಗೆ ಮೆಸೇಜ್ ಹಾಕಿ ಆಯ್ತಾ? ಅಲ್ಲ ಬಲ್ತೀನಿ ಒಂದು ಕನ್ನಡಲ ಬರ್ಪುಜಿ ತುಳುಲ ಬರ್ಪುಜಿ ಮಾರ್ರೆ.
ಚೆಂಡು ಬತ್ತಿನಕ್ಲೆ ಕನ್ನಡಲ ಬರ್ಪುಜಿ, ತುಳುಲ ಬರ್ಪುಜಿ. ಎಂಕ್ ರಡ್ಡೆ ಭಾಷೆ ಬರ್ಪಿನಿ. ಖಾಲಿ ಚೊಂಬು ಜೀವನ ನಮನಿ ತುಂಬುಡು ನಮ್ಮ ಪುನಃ. ಜೀವ ಜೀವ ಕಣು ನಮ್ ಜೀವ ಕಣು ನನ್ ದೈವ ಕಣು ಇವನು. ನಮ್ಮ ಊರ ನಮ್ಮ ಊರ ಸರದಾರ, ಸಾವಿರಕ್ಕ ಒಬ್ಬನೇ ಸರದಾರ. ಮೋಸವೇ ಮಾಡಲು ಬೇಡ, ನಿನ್ನಾಗ ಕಾಯುತ್ತಾನೆ ತಾನೇ ಭಗವಂತ. ಚಕ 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 ದಂಬ ಜಗದಂಬ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನೀವು ಬನ್ನಿ, ನಾನು ನೋಡುವೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಕಮ್ಮು ಕಮ್ಮು. ಜಗ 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 ಜಗದಂಬ. ಆಟ ಹುಡುಕಾಟವೋ ಪರಮಾತ್ಮನಾಟವೋ ಓಟವೋ ಪಾಠವೋ. ಪ್ರಕೃತಿ ಪ್ರಕೃತಿ sis, come come, hi hi, welcome. Chendu, Prakruthi sis coming, like done. Thank you, thank you, thank you Prakruthi sister, Prakruthi sister, thank you. Yes, blue ಕೊಟ್ಟೆ, ಬ್ಲೂ ಕೊಟ್ಟಿದ್ದೇನೆ ನೋಡಿ ಸಿಸ್ಟರ್. ಸಿಸ್ಸು ಬ್ಲೂ ಕೊಟ್ಟಿದ್ದೇನೆ. ಇಲ್ಲು ತೋಜಾಲೆ ಇಲ್ಲು ಬಡ್ಚಿ ಎಂಕನ ಗಲೀಜುಂಡು, ಕ್ಲೀನ್ ಮಲ್ದಿಜಿ ಮಸ್ತ್ ದಿನಾಂಡ್ ಇಲ್ಲ ಬರಂದೆ. ನನೊರ ತೋಜಾವೆ ಅಮ್ಮ ಬತ್ತಿ ಬೊಕ್ಕ, ಅಮ್ಮ ಬತ್ತಿ ಬೊಕ್ಕಂಡ ಕ್ಲೀನ್ ಇಪ್ಪುಂಡು ಅದ ತೋಜಾವೆ. ಚೆಂಡು ಅವೇ ಇಲ್ಲಿ ಎಲ್ಲಿ ದಾಲ ಇಜ್ಜಿ, ಮಲ್ಲ ದಾಲ ಇಜ್ಜಿ, ಪಾಪದಾಗುಲು ಬಡವೆರತೆ. Super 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 bro, super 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 bro. Prakruthi sister ಇರೆಗ್ blue ಬೈಜ್ಜಾ? ಮಹಾರುದ್ರಪ್ಪ, ಮಹಾರುದ್ರಪ್ಪ ಅವರೇ ಸಡಾಯ್ ಆಯ್ ಆಯ್. ಮಹಾರುದ್ರಪ್ಪ ಅವರೇ, good morning, sorry, good afternoon, good evening, good evening, sorry. Moderator Chendu ಪ್ರಕೃತಿ ಸಿಸ್ ರಿಮೂವ್ ಸ್ಟ್ಯಾಂಡರ್ಡ್ ಮಾಡರೇಟರ್. ಪ್ರಕೃತಿ ಸಿಸ್ ಆಯ್ ಚೆಂಡು ಸಿಸ್ ಅಂತ ಹೇಳ್ತಿದ್ದಾರೆ. ಚೆಂಡು super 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 ಅಂತ ಹೇಳ್ತಿದ್ದಾರೆ. ಮಹಾರುದ್ರಪ್ಪನವರು, ನಿಮ್ಮದು ಚಾನಲ್ ಇದೆಯಾ ಮಹಾರುದ್ರಪ್ಪನವರೇ? ರುದ್ರಾವತಾರ ಮಹಾರುದ್ರಪ್ಪ. ಕುಡುದ್ರ ಯಾರು? ನಾನಾ? ಹಾಂ, ಚಹಾ ಕುಡಿದ್ರ ಅಂತ ಕೇಳಿದ್ದೆ. ನನಗೆ ಕುಡಿದ್ರ ಮಾತ್ರ ಕೇಳಿ ನೋಡಿದ್ದು ಮಾರ್ರೆ. ಛೆ, ಚಹಾ ಕುಡಿಲಿಲ್ಲ, ಇನ್ನೂ ಕುಡಿಬೇಕು. ಈಗ ಊಟದಷ್ಟೇ. ವಿವು ತೋಜಲೆ. ವಿವು ವಿವು ಎಂಚ ತೋಜವನಿಯೇ? ನಾಲುಂಡು ವಿವು. ಕತ್ತಲೆ ಪಿದೈ. Super super live. ಪ್ರಕೃತಿ ಸಿಸ್ ಪಿದೈ ಕತ್ತಲೆ. ಇವು ಎಂಚೆ ತೋಜವನು? ಓ ದೇವರೇ. ಚೆಂಡೋ ಕಾವು ಕಾವು ಸರಿ ಪಾತೆರ್ಲ, ಎಂಕ್ ಅರ್ಥ ಆವೊಂದಿಜ್ಜಿ, ಎಂಕ್ ಅರ್ಥ ಆವೊಂದಿಜ್ಜಿ. ಸಪೋರ್ಟ್ ಮೆಸೇಜ್ ಪಾಡೊಂದುಲ್ಲಾರ? ಚೆಂಡು ಸಿಸ್ ಸಪೋರ್ಟ್ ಮೆಸೇಜ್ ಪಾಡೊಂದುಲ್ಲಾರ? ಎಸ್ ಕತ್ತಲೆ. Okay, bye brother. Prakruthi sister, no jump, no jump, no jump. Come come. ಬಲ್ಲು ಬಲ್ಲು ಬರ್ತದೆ, ಬಲ್ಲು ಬರ್ತದೆ ಈಗ. ಹಗ್ಗ ಹಗ್ಗ ಬರ್ತದೆ, ನಿಮ್ಮನ್ನು ಕಟ್ಟಿ ಹಾಕ್ತೇನೆ ಇಲ್ಲಿ. ಅಯ್ಯೋ, ಕತ್ತಲೆ ಲೈವು. ಹಾಂ, ಲೈವ್ ಲೈವ್ ಕತ್ತಲೆ ತವಿ. ನಾನು ಎಡಿಟ್ ಮಲ್ದಿನಿ ಎನ್ನ ಫೋಟೋನು, ಎನ್ನ ಫೋಟೋನ ಎಡಿಟ್ ಮಲ್ದಿನಿ ನಾನು. ಬೆಳಕು ಬರುತ್ತಾ? ಬೆಳಕು ಬರುತ್ತೆ ಈಗ, ಇರಿ ಒಂದು ನಿಮಿಷ. ಬೆಳಕು ಬರುವಾಗೆ ಮಾಡುವ. ನೀವು ಓಡಲಿಕ್ಕಿಲ್ಲ, ಓಡಿದರೆ ನಿಮಗೆ ಹಗ್ಗ ತಂದು ಕಟ್ಟಿ ಹಾಕ್ತೇನೆ ಈಗ.